ಮುಂದಟ ಪೊಲೀಸ್ ಎಲ್ಲ ಕಳಿಸಿ ಇದನ್ನೆಲ್ಲ ಮಾಡಿ ರೆಡಿ ಮಾಡಿದೆ. ನೆನ್ನೆ ಬಂದೆ, ಬಂದ ತಕ್ಷಣ ಬಂದೆ, ಊರಿಗೆ ಬಂದೆ. ರಿಪೋರ್ಟ್ ಎಲ್ಲ ರಿಪೋರ್ಟ್ ಎಲ್ಲ ಬಂದಿದೆ. ಇನ್ನೊಂದು ರಿಪೋರ್ಟ್ ಬೇಕು, ಕಾಯ್ತಾ ಇದ್ದೀವಿ. ಅದು ಎಫ್ ಎಸ್ ಎಲ್ ರಿಪೋರ್ಟ್ಗೆ ಹೋಗಿದೆ.
ನಮಗೆಲ್ಲ ತುಂಬಾ ಬೇಜಾರಾಗುತ್ತೆ ಸರ್, ಸಾರ್ ಬಂದಿಲ್ಲ ಅಂತ
ಹೌದು, ಚಲೋ. ಅದಕ್ಕೆ ತಾನು ಓಡ್ ಬಂದಿದ್ದೆ ಈಗ.
ತುಂಬಾ ಬೇಜಾರಾಗುತ್ತೆ ಸರ್.
ನಾನು ವೆಂಕಟೇಶ್ ಫೋನ್ ಮಾಡಿ, ನಮ್ಮ ಮುನ್ಸಾಮ್ ಫೋನ್ ಮಾಡಿ
ಯಾರು ಪರ್ಟಿಕ್ಯುಲರ್ ಯಾರು ಒಬ್ರು ಬಂದಿಲ್ಲ, ತುಂಬಾ ಬೇಜಾರಾಗುತ್ತೆ ಸರ್.
ಎಲ್ಲ ರೆಡಿ ಮಾಡಿದ್ನಪ್ಪ, ಎಲ್ಲ ರೆಡಿ ಮಾಡುತ್ತೆ, ಎಲ್ಲ ರೆಡಿ ಮಾಡಿ. ಆ ಮಕ್ಳು ನನ್ನ ಮಕ್ಳೇ ಅಲ್ವಾ, ಬೇರೆ ಮಕ್ಳ? ತಾಲೂಕ್ ಮಕ್ಳು ನನ್ನ ಮಕ್ಳು ತಾನೆ, ಬೇರೆ ಮಕ್ಳ? ಈಗ ದನ್ನೆ ಅದು ಡೆತ್ ನೋಟ್ ಸಿಕ್ಕಿದೆ, ಅವ್ರಿಗೆಲ್ಲ ಬರ್ದಿಟ್ಟವಳೆ. ನಾನು ಹೇಳಕ್ಕಾಗಲ್ಲ ಎಲ್ಲ ವಿಷಯಗಳು.
ಸರ್ ಅದು ನಮ್ಮದಲ್ಲ ಸರ್.
ಮಕ್ಕಳು ಆತ್ಮಹತ್ಯೆ ಮಾಡ್ಕೊಳ್ಳೋ ಮಕ್ಕಳೇ ಅಲ್ಲ ಸರ್ ಅವು.
ರಿಪೋರ್ಟ್ ಹೋಗಿದೆಮ್ಮ.
ಆತ್ಮಹತ್ಯೆ ಮಾಡ್ಕೊಳ್ಳೋಂತ ಮಕ್ಕಳೇ ಅಲ್ಲ ಅವು.
ಮಗು ಆತ್ಮಹತ್ಯೆ ಮಾಡ್ಕೊಂಡಿಲ್ಲ, ಡೆತ್ ನೋಟ ನಾವು ಕೊಟ್ಟಿಲ್ಲ.
ಆತ್ಮಹತ್ಯೆ ಮಾಡ್ಕೊಂಡೇ ಇಲ್ಲ ಅವರು, ಬೇಕು ಅಂತ ಮಾಡಿದ್ದಾರೆ ಸರ್.
ಇಲ್ಲ ಅವ್ರು ನಾನ್ ಕೊಡ್ಬೇಕಾಗಿತ್ತು, ಇಲ್ಲ ಇವ್ರು ಕೊಡ್ಬೇಕಾಗಿತ್ತು. ಮನೆ ನುಗ್ಗಿ ದೌರ್ಜನ್ಯ ಮಾಡಿ ಬುಕ್ಕುಗಳು ತಗೊಂಡೋಗಿದ್ದಾರೆ. ಅದು ನಮ್ ನಮ್ ಡೆತ್ ಡೆತ್ ಅದು ಡೆತ್ ಅಲ್ಲ ಅದು. ದಯವಿಟ್ಟು ನ್ಯಾಯ ಕೊಡಿಸಿ ಸ್ವಾಮಿ ನಮ್ಗೆ.
ಸರ್, ನಮ್ ಮುಂದೆ ಆಡ್ಕೊಂಡ್ ತಿರುಗೋ ಮಕ್ಕಳು ಸರ್ ಅವು.
ಸತ್ಯವಾಗಲು ಮಗುವನ್ನ ಕೊಲೆ
ನನಗೂ ತುಂಬಾ ಅನ್ಯಾಯ ಆಯ್ತಮ್ಮ.
ಹ್ಮ್ ಅವ್ರಿಗೆ ಆತ್ಮಹತ್ಯೆ ಅನ್ನೋ ಯೋಚನೆನೇ ಇಲ್ಲ ಸರ್ ಅವ್ರಿಗೆ.
ಮಾಡಿದ್ದಾರೆ, ರೇಪ್ ಮಾಡಿದ್ದಾರೆ. ದಯವಿಟ್ಟು ನೀವು ಹಂಗನ್ಬೇಡಿ, ನಮಗೆ ತುಂಬಾ ಹಿಂಸೆ ಆಗಿದೆ ಸರ್. ಮಕ್ಕಳಿಲ್ಲ ನನ್ಗೆ.
ಅವತ್ ನಾವ್ ಆಸ್ಪತ್ರೆಯಲ್ಲಿ
ಮೂರು ಜನ ಮಕ್ಕಳಿಗೆ ಕೂಡ ರಕ್ಷಣೆ ಕೊಡಿ.
ಅಣ್ಣ, ಪೊಲೀಸ್ ಅವ್ರು ಏನಂದ್ರು ಹೇಳಿದ್ದು, ಪೊಲೀಸ್ ಅವ್ರು
ಬಂದು ಎಲ್ಲ ತಗೊಂಡು
ಇದನ್ನ
ಏನಂದ್ರೆ
ಏನು
ಇದನ್ನ ಕಾನೂನಿಗೆ ಒಳಪಡಿಸಿ.
ಅವರು ಸೂಸೈಡ್ ನೋಟ್, ಪೊಲೀಸ್ ಅವರು ಸೂಸೈಡ್ ನೋಟ್ಸ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರಂತೆ, ಬಲವಂತವಾಗಿ ಸೈನ್ ಹಾಕ್ಸ್ತಾರಂತೆ, ಇಲ್ಲಾಂದ್ರೆ ಒದ್ದೊಳಗ್ ಹೋಗ್ತಾರಂತೆ ಇವ್ರಿಗೆ.
ಹ್ಞೂ ಸರ್, ಸೈನ್ ಹಾಕ್ಸ್ಕೊಂಡು ಎತ್ಕೊಂಡು ಎತ್ಕೊಂಡು ಹೋಗ್ತಾರೆ. ಹಂಗ ಗಲಾಟೆ ಮಾಡಿದ್ದಾರೆ.
ಪೊಲೀಸ್ ಅವ್ರು ಹೇಳಿರೋದು, ಪೊಲೀಸ್ ಸ್ಟೇಟ್ಮೆಂಟ್ ಇದು.
ಮನೆ ಹತ್ರ ಬಂದು ಮಾದರಿಗಳು ವೈಟ್ ಪೇಪರ್ ಮೇಲೆ ಹಾಕೊಂಡು ಹೋಗಿದ್ದಾರೆ ಸರ್. ಇದು ದೌರ್ಜನ್ಯ ಮಾಡಿದ್ದಾರೆ, ನನಗೂ
ಈಗ
ಅವತ್ತು ಇಬ್ರು ಕೂಡ
ಭಯ
ಅಮ್ಮ,
ಇಬ್ರಿಗೂ ಒಂದೇ ಸಲ ಎತ್ಕೊಂಡೋಗೋಣ ಅಂತ ಹೇಳಿದ್ದು ಸರ್
ಹೇಳ್ತಿದ್ದಾರೆ.
ಒಂದು ಅವನು ಯಾರು ಯಾರು ಯಾರಾದ್ರು ಕೃಷ್ಣ ಯಾರು
ನಾವು. ಅವ್ರು ತುಂಬಾ ಅರ್ಜೆಂಟ್ ಮಾಡಿದ್ರು ಅವರು.
ಮೊದ್ಲಂಗಿಲ್ಲ, ತಂತ್ರಜ್ಞಾನ ಬಹಳ ಮುಂದುವರೆದಿದೆ.
ಕೇಳು ಕೇಳೋ ಇಲ್ಲಿ ಸ್ವಲ್ಪ ನಾನು ಎಳಚೆ ಯಳಚೇಪಲ್ಲಿ ನನ್ನ ಗ್ರಾಮಸ್ಥರು, ಕೇಳು ಕೇಳು ಕೇಳು,
ಅಕ್ಷರ ಅವ್ರದ್ದು ದಯವಿಟ್ಟು ಅದು ಒಂದು ಹೇಳಕ್ ಬಿಡಬೇಡಿ ಸರ್.
ಯಳಚೇಪಲ್ಲಿ ನನ್ನ ಗ್ರಾಮಸ್ಥರು, ಆ ಮಗು ನಮ್ದು, ಆ ಮಕ್ಕಳು ನಮ್ಮವು.
ಹೌದು ಸರ್, ಹಾ ಹೌದು ಸರ್.
ನಾನು ಬೇರೆ ಅಲ್ಲ, ನಾನು ನಿಮ್ಮ ಎಮ್ ಎಲ್ ಎ, ನಮ್ಮ ಮಕ್ಕಳು. ನನಗೂ ನನಗೆ ಎಷ್ಟು ಮಕ್ಳು, ನನಗೂ ಅಷ್ಟೇ ಮಕ್ಳಲ್ವಾ, ಸೇಮ್ ನನ್ನ ಎಷ್ಟು ಮಕ್ಳಲ್ಲ ಅವರು, ನನಗೂ ಅಷ್ಟು ನೋವಾಗಿದೆ. ದಯವಿಟ್ಟು ಈಗ ಬರ್ತಾ ಎಸ್ ಪಿ ಇಂದ ಮಾತಾಡ್ಕೊಂಡು ಒನ್ ಅವರ್ ಇಂದ ಬಂದೆ, ಏನಾಯ್ತು ಎತ್ತಾಯ್ತು ಎಲ್ಲ ಮಾತಾಡಿ. ಎಫ್ ಎಸ್ ಎಲ್ ರಿಪೋರ್ಟ್ ಬರೋ ತನಕ, ಆ ರಿಪೋರ್ಟ್ ಬರೋ ತನಕ ಹಿಂಗ್ ನಿಮ್ಮೂರ್ ಮಕ್ಳು, ನನಗೆ ನನ್ನ ತಾಲೂಕ್ ಮಕ್ಳು, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ನನಗೂ ಮಕ್ಳವ್ರೆ, ನನಗೂ ನನಗೆ ತುಂಬಾ ನೋವಾಗಿದೆ. ನನಗೆ ಮುನ್ಸಾಮ್ರಾವ್ ಫೋನ್ ಮಾಡಿದ ತಕ್ಷಣ, ವೆಂಕಟೇಶ್ ಫೋನ್ ಮಾಡಿದ ತಕ್ಷಣ ಪಟ್ಟಂತ ಎಸ್ ಪಿ ಫೋನ್ ಮಾಡಿ ಡಾಗ್ಸ್ ಕಳಿಸಿ ಎಲ್ಲ ವ್ಯವಸ್ಥೆ ಮಾಡಿ, ಅದು ಎಕ್ಸ್ಪೋರ್ಟ್ ಜಿಲ್ಲೆದಲ್ಲಿ ಎಕ್ಸ್ಪೋರ್ಟ್ ಆಗಿರ್ತಕ್ಕಂಥ ಒಬ್ಬ ಇವ್ರ ಕೈಲಿ ನಾನು ಪೋಸ್ಟ್ ಮಾರ್ಟಮ್ ಮಾಡಿ ರಿಪೋರ್ಟ್ ಬಂದಿದೆ. ಆ ರಿಪೋರ್ಟ್ ಬಂದು ಎಫ್ ಎಸ್ ಎಲ್ ರಿಪೋರ್ಟ್ ಕಳಿಸಿದ್ವಿ. ಹೈದ್ರಾಬಾದ್ಗೆ ಹೋಗಿದ್ದಾರೆ, ಹೈದ್ರಾಬಾದ್ಗೆ ಹೋಗಿದ್ದಾರೆ. ಯಾರಿಗೂ ಆ ವ್ಯಕ್ತಿ ಮಾಡಲ್ಲ, ಯಾರೋ ಪೋಸ್ಟ್ ಮಾರ್ಟಮ್ ಮಾಡ ಅಂಥ ವ್ಯಕ್ತಿ ಕೈಲಿ ಮಾಡಿಸಿದ್ದೀನಿ. ಅದು ಹೈದ್ರಾಬಾದ್ಗೆ ಹೋಗಿದೆ, ರಿಪೋರ್ಟ್ಗೆ ಹೋಗಿದೆ. ಹೈದ್ರಾಬಾದ್ ರಿಪೋರ್ಟ್ ಬರ್ಬೇಕು ನನಗೆ, ಮೂರು ದಿವಸ ಒಳಗಡೆ ರಿಪೋರ್ಟ್ ಬರ್ತದೆ. ಇಂಚಿಂಚು ಯಾವುದೇ ಕಾರಣಕ್ಕೂ ತಪ್ಸ್ಕೊಳಕ್ಕಾಗಲ್ಲ. ಒಂದು ವೇಳೆ ನಮ್ಮ ಮಕ್ಕಳನ್ನ ಏನಾದ್ರೂ ಅನ್ಯಾಯ ಮಾಡೋ ನನ್ನ ಮಗ ಎಲ್ಲಿದ್ರು ಕೂಡ ಬಿಡ್ತಕ್ಕಂಥ ಪ್ರಶ್ನೆ ಇಲ್ಲ. ಇದು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ.
ಬರ್ತೈತಲ್ಲ, ಅದು ಇತ್ಯರ್ಥ ಆಗೋ ತನಕ ನಾನು ಕೂಡ ಹೇಳ್ಬಾರ್ದು. ರಿಪೋರ್ಟ್ ಅಲ್ಲಿ ಏನಿದೆ ಅಂತ ನಾನು ಹೇಳ್ಬಾರ್ದು, ಅದು ವೈಲೆನ್ಸ್ ಆಗುತ್ತೆ. ರಿಪೋರ್ಟ್ ಬರೋಕ್ಕಿಂತ ಮುಂಚೆ ನಾನು ಹೇಳ್ಬಿಡ್ಬಾರ್ದು ಇದು ಸೂಸೈಡಾ ಇನ್ನೊಂದ ಅಂತ ನಾನು ಹೇಳ್ಬಾರ್ದು.
ಸರ್ ಹೌದು, ರಿಪೋರ್ಟ್ ಬರ್ತಿಸ್ತ ಅದು ಯಾಕೆ ಸರ್ ಸ್ಪ್ರೆಡ್ ಮಾಡ್ಬೇಕಾಯ್ತು?
ಮಾಡಬಾರ್ದು,
ಹಾ, ನೋಟಿಸ್ ಎಲ್ಲ ಯಾಕೆ ಸರ್ ನ್ಯೂಸ್ ಅಲ್ಲಿ ಮಾಡ್ಬೇಕಾಯ್ತು ನಮ್ಗೆ?
ಮಾಡಬಾರ್ದು. ಅದನ್ನೇ ಹೇಳ್ತಕ್ಕಂಥದ್ದು.
ಯಾಕೆ ಸರ್ ನಮ್ಗೆ ಅನ್ಯಾಯ ಮಾಡೋದು?
ಸೂಸೈಡ್ ಅಂತ ಯಾಕೆ ಬರ್ಬೇಕಾಗಿತ್ತು?
ಯಾರು ಏನ್ ಮಾಡಿದ್ರು?
ಇಲ್ಲ ಇಲ್ಲ, ಇರು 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 ನಾನು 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 ಅದನ್ನೇ ಕೇಳಿದೆ ಇವಾಗ.
ಸರ್? ಅಮ್ಮ ಸತ್ತೋಗ್ಬಿಟ್ಟಾರೆ ಅಮ್ಮ ಸತ್ತೋಗ್ಬಿಟ್ಟಾರೆ ಅಮ್ಮ ಸತ್ತೋಗ್ಬಿಟ್ಟಾರೆ ಅಂತ
ಹೌದು,
ಈಗ ನಾನು ಬೆಳಗ್ಗೆಯಿಂದ ಎಸ್ ಪಿನ ಎಸ್ ಪಿನ ಎಲ್ಲ ಮಾತಾಡ್ಕೊಂಡು ಇಲ್ಲಿ ಬಂದಿರೋದು.
ನ್ಯೂಸ್ ಮಾಡೋದು.
ನಾನು ಸುಮ್ ಸುಮ್ಮನೆ ಬಂದಿಲ್ಲ, ಅರ್ಥ ಆಯ್ತು ನಿನಗೆ? ಇಲ್ಲ ಧೈರ್ಯ ಹೇಳಕ್ ನಾನು ಬಂದಿಲ್ಲ. ಒಂದು ಮೂರ್ನಾಲ್ಕು ದಿವಸ F S L report Hyderabad ಬಂದ ತಕ್ಷಣ ನಮ್ಗೆ ಗೊತ್ತಾಗ್ತದೆ ಇದು ಏನು ಯಾವ ಕಾರಣಕ್ಕೆ ಆಗಿದೆ ಅಂತ ಗೊತ್ತಾಗ್ತದೆ ನನಗೂ. ಯಾಕಂದ್ರೆ ನಿಮ್ಗೆ ಎಷ್ಟು ಅನುಮಾನ ಇದೆ, ನಮಗೂ ಅಷ್ಟು ಅನುಮಾನ ಇದೆ, ಅರ್ಥ ಆಯ್ತು ನಿನಗೆ? ಹದಿನಾಲ್ಕು ವರ್ಷದ ಮಕ್ಳು ಎತ್ಕೊಂಡು ಹಂಗೆ ಮಾಡ್ಕೊಳ್ಬೇಕು ಅಂದ್ರೆ this is not easy, ಅದು ಈಸಿ ಅಲ್ಲ. ಆದ್ರೂ ನಾನು ಹೇಳೋದಂತಂದ್ರೆ ದಯವಿಟ್ಟು ದಯವಿಟ್ಟು ಸ್ವಲ್ಪ ಅರ್ಥ ಮಾಡಿ.
ಮೂರು ವರ್ಷ ಸರ್.
ಖಂಡಿತವಾಗ್ಲೂ ಪೊಲೀಸ್ ಇಲಾಖೆ ಮೇಲೆ ಒಂದು ನಂಬಿಕೆ ಇದೆ ನನಗೆ. ಅವ್ರೇನ್ ನಾವೇನ್ ಪೊಲೀಸ್ ಗುಜರಾತಿಂದನೂ ತಮಿಳ್ನಾಡಿಂದ ಬಂದಿಲ್ಲ, ನಮ್ಮ ಮುಳಬಾಗಿಲು ಪೊಲೀಸೇ. ಆ ಪೊಲೀಸ್ ಮೇಲೆ ನಂಬಿಕೆ ಇದೆ. ಆ ಪೊಲೀಸ್ ನಮ್
ಸರ್ ಹೌದು, ಇನ್ನೊಂದು ವಿಷಯ ಸರ್, ಸರ್ ಇನ್ನೊಂದು ವಿಷಯ, ಮಕ್ಕಳು ಮಾತ್ರ ತೋರಿಸ್ತಾ ಇದಾರೆ. ಏ ಇರೋಣ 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 ಸರ್, ಇನ್ನೊಂದು ವಿಷಯ, ಮಕ್ಕಳ ವಿಷಯ ಮಾತ್ರ ತೋರಿಸ್ತಾ ಇದಾರೆ. ಅಲ್ಲಿ ಉಂಡಿಗೆಲ್ಲ ಹೊಡೆದು ಕಾಸೆಲ್ಲ ಎತ್ಕೋಗಿದಾರಲ್ಲ, ಅದ್ ಯಾಕೆ ಸರ್ ಸ್ಪ್ರೆಡ್ ಮಾಡ್ತಾ ಇಲ್ಲ? ಯಾಕೆ ಮಾಡ್ತಾ ಇಲ್ಲ?
ಮೀಡಿಯಲ್ಲಿ ಬಂದಿದೆಯಲ್ಲಪ್ಪ,
ಸರ್ ಚಪ್ಪಲಿ ಅಲ್ಲೆಲ್ಲ
ಯಾರು ಎಲ್ಲಿ ಬಂದಿದ್ಯಾ? ಬಂದೇ ಇಲ್ಲ, ಬಂದೇ ಇಲ್ಲ, ಅದು
ಹೊಡೆದಿರೋದು, ರಕ್ತ ಬಂದಿರೋದು, ಕರುಣಿಕ್ಕಿರೋದು, ಕಣ್ಣುಗಳೆಲ್ಲ ಆಚೆ ಬಂದ್ಬಿಟ್ಟಿದೆ ಸರ್.
ಬಂದೇ ಇಲ್ಲ ಅದು.
ರಕ್ತ ಹಂಗೆ ಗಡ್ಡೆಗಳು ಹಂಗೆ ಬಾಯೆಲ್ಲ ಬಾಯಲ್ಲಿ ಎತ್ತಾಕಿದ್ದಾರೆ ಸರ್.
ಅದು ಆ ನ್ಯೂಸೇ ಫೇಕ್ ಆಗಿಲ್ಲ.
ರೇಪ್ ಮಾಡಿ ಅನ್ಯಾಯ ಮಾಡಿದ್ದಾರೆ ಸರ್.
ಅದು ಉಂಡಿಗೆ ಹೊಡೆದಿರೋದು, ಅಮೌಂಟ್ ಎತ್ಕೋಗಿರೋದು ಸ್ಪ್ರೆಡ್ ಆಗಿಲ್ಲ ಅದು.
ಇಂಚಿಂಚು ರಿಪೋರ್ಟು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅಲ್ಲಿ ಇಂಚಿಂಚು ರಿಪೋರ್ಟ್ ಬರ್ತದೆ. ಅದಕ್ಕಿಂತ ಡೌಟ್ ಅಂದ್ರೆ ನಾವು ಬೇರೆ ರಿಪೋರ್ಟ್ ಕಳ್ಸಿದ್ದೀನಿ.
ಸರ್ ರಿಪೋರ್ಟ್ ಬರ್ಬೋದು, ಬಟ್ ಪೊಲೀಸ್ ಅವರು ಬಲವಂತವಾಗಿ ಸೂಸೈಡ್ ನೋಟ್ಸ್ ಮೇಲೆ ಸರ್ ಕೈಯಲ್ಲಿ ಸಿಗ್ನೇಚರ್ ಹಾಕ್ಸಕ್ಕೆ ಸಿಗ್ನೇಚರ್ ಹಾಕಿಲ್ಲ ಅಂದ್ರೆ Police station.
ಸೈನ್ ಮಾಡಿ ಸರ್. ಜಾಮಿಟ್ರಿ ಬಾಕ್ಸ್ ಪೊಲೀಸರು ಹೆಂಗೆ ಸರ್ ಜೇಬಲ್ಲಿ ಯಾವ ಅಧಿಕಾರ ಇದೆ ಅವ್ರಿಗೆ? ನನಗಂತಾನೆ ಸಬ್ ಇನ್ಸ್ಪೆಕ್ಟರ್ ಒದ್ದು ಆಚೆ ಹಾಕ್ತೀನಿ, ಒಳಗಡೆ ಹಾಕ್ತೀನಿ ಅಂತಾನೆ. ಸೈನ್ ಮಾಡದೆ ಹೋದ್ರೆ
ನಮ್ಮ ಮಕ್ಕಳು ಕಳ್ಕೊಂಡಿದೀವಿ, ಅದಕ್ಕೆ ನ್ಯಾಯ ಸಿಗ್ಬೇಕು.
ನ್ಯಾಯ ಬೇಕು ಸರ್, ನ್ಯಾಯ ಬೇಕು.
ನ್ಯಾಯ ಬೇಕು.
ನ್ಯಾಯ ಸಿಗೋವರೆಗೂ ನಾವು
ದಯವಿಟ್ಟು
ನಮ್ಮಲ್ಲಿ ಇಲ್ಲಿ ಮಕ್ಕಳಿಗೆ ರಕ್ಷಣೆ ಇರ್ಬೇಕು, ನ್ಯಾಯ ಇರ್ಲೇಬೇಕು.
ಹೆಣ್ಮಕ್ಳನ್ನ ಊರ್ ದಾಟಿ ಕಳ್ಸಲ್ಲ, ಸ್ಕೂಲ್ಗೂ ಕಳ್ಸಲ್ಲ.
ನ್ಯಾಯ ಇಲ್ಲ ಇಲ್ಲ ಅಂದ್ರೆ ಒಂದು ಮಗು ಕೂಡ ಶಾಲೆ ಇರಲ್ಲ.
ಒಂದ್ ಓದ್ಸಲ್ಲ, ಒಂದ್ ಮಗು ಓದ್ಸಲ್ಲ
ನಾವು ನ್ಯಾಯ ಕೊಟ್ಟಿಲ್ಲ ಅಂದ್ರೆ ಪೊಲೀಸವ್ರ ಹತ್ರ ಬಂದು ಸ್ಟೇಷನ್ ಹತ್ರ ನಾವು ಪೆಟ್ರೋಲ್ ಹಾಕಿ ಎಲ್ಲ ಊರವರೆಲ್ಲ ಸುತ್ತಿ ನಾವು ಸತ್ತೋಗ್ಬಿಡ್ತೀವಿ ಸರ್. ನ್ಯಾಯ ಕೊಟ್ಟಿಲ್ಲ ಅಂದ್ರೆ
ನಾವು ಹೆಣ್ಮಕ್ಳನ್ನ ಓದ್ಸೋದೇ ಇಲ್ಲ.
ಯಾವ ಸ್ಕೂಲ್ಗೆ ನಾವು ಕಳ್ಸಲ್ಲ ಸರ್.
ನ್ಯಾಯ ಸಿಗೋವರೆಗೂ ಸ್ಕೂಲೇ ಬೇಡ ನಮ್ಗೆ,
ಯಾವ ಸ್ಕೂಲ್ ಶಾಲೆಗೆ ಸರ್?
ನ್ಯಾಯ ಬೇಕು.
ಮುಳಬಾಗಲು ಸಿಂದ್ರಪಳ್ಳಿ
ಒಂದು ಮಗು ಬಂದಿಲ್ಲ ಸರ್ ಅಲ್ಲಿ ಪೂಜೆ ಮಾಡಕ್ಕೆ. ನಮ್ಗೆ ಗೊತ್ತಾಗ್ತಾ ಇದೆ ಸಮಾಜದಲ್ಲಿ ಏನಾಗಿದೆ ಅಂತ.
ಅಷ್ಟು ಭಯ.
ಕಾನೂನು ಶಿಕ್ಷೆಗೊಳಪಡಿಸ. ಯಾವುದೇ ಕಾರಣಕ್ಕೂ ನಂದು ಮಗು ಅಂತ ಸ್ವಲ್ಪ ಇಂಟ್ರೆಸ್ಟ್ ತಗೊಳ್ಳಿ ಸರ್, ನಮ್ಮೂರ್ ಮಗು ಅಂತ ಸರ್.
ಯಾಕೆ ಹೊಡೆದೈತು, ಇಲ್ಲಿ ಯಾಕೆ ಹೊಡೆದೈತು, ಮತ್ತೆ ಕಣ್ಣೆಲ್ಲ
ಮುರ್ದಿದ್ದ ಯಾಕೆ? ಕಣ್ಣ ಕಣ್ಣು ಗುಡ್ಡೆಗಳು ಬಂದಿದೆ, ಒಡ್ಡಿರೋದ ರಕ್ತ ಸುರಿದಿದೆ.
ಸರ್ ಒಂದೇ ನಿಮಿಷ ಸರ್, ಇದು ಇಡೀ ಸಮಾಜನೇ ತಲೆ ತಲೆ ತಗ್ಸೋ ವಿಷಯ ಸರ್. ಇದು ಏಳೆ ಮಕ್ಕಳು, ಹದಿಮೂರು ವರ್ಷದ ಮಕ್ಕಳು ಗಾಂಧಿ ಜಯಂತಿ ಮುಗಿಸ್ಕೊಂಡು ಎರಡನೇ ತಾರೀಕು ಇವತ್ತಿಗೆ ಐದು ದಿನ ಆಗ್ತಿದೆ. ಇನ್ನೂ ಪೊಲೀಸರು ನಮಗೆ ಸೂಕ್ತ ತನಿಖೆ ಏನು ಮಾಡಿಲ್ಲ ಸರ್. ಪೊಲೀಸರ ಕಡೆಯಿಂದ ನಮ್ಗೆ ಏನು ಇನ್ಫಾರ್ಮೇಶನ್ನೇ ಬಂದಿಲ್ಲ ಸರ್. ಪೊಲೀಸರು ಏನು ಧೈರ್ಯನೇ ಕೊಡ್ತಿಲ್ಲ ಸರ್. ಎರಡು ಮಕ್ಕಳು ಸರ್ ಬಿದ್ದಿರೋದು ನಮ್ಮೂರಿಂದ ಸುಮಾರು ಅಂದ್ರೆ ಮೂರ್ ನಾಲ್ಕು ಕಿಲೋಮೀಟರ್ ಡಿಸ್ಟೆನ್ಸ್ ಸರ್.
ಶಾಲಾ ಸಮವಸ್ತ್ರದಲ್ಲೇ ಬಿದ್ದಿವೆ.
ಏಯ್,
ನಮ್ಮ ಗಾಂಧೀಜಿ ಹುಟ್ಟಿದ ದಿನ ನಮ್ಮ ಹೆಣ್ಮಕ್ಳಿಗೆ ಇದು ನಮಗೆ ಇಷ್ಟ ಇಲ್ಲ ಸರ್.
ಇದು ಒಂದ್ ನಿಮಿಷ, ಒಂದ್ ನಿಮಿಷ.